ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 7. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಭಾರತ, ಹೇ ಭರತವಂಶೀಯ ಅರ್ಜುನನೇ, ಯದಾ ಯದಾ ಯಾವಾಗ ಯಾವಾಗ, ಧರ್ಮಸ್ಯ ಧರ್ಮದ, ಗ್ಲಾನಿಹಿ ಹಾನಿಯು, ಅಧರ್ಮಸ್ಯ ಅಧರ್ಮದ, ಅಭ್ಯುತ್ಥಾನಂ ವೃದ್ಧಿಯು, ಭವತಿ ಆಗುತ್ತದೋ, ತದಾಹಿ ಆಗಾಗಲೇ, ಅಹಂ ನಾನು, ಆತ್ಮಾನಂ ನನ್ನ ರೂಪವನ್ನು, ಸೃಜಾಮಿ ರಚಿಸುತ್ತೇನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಹೇ ಭರತವಂಶೀಯ ಅರ್ಜುನನೇ, ಯಾವಾಗ ಯಾವಾಗ ಧರ್ಮದ ಹಾನಿಯು ಮತ್ತು ಅಧರ್ಮದ ವೃದ್ಧಿಯು ಆಗುತ್ತದೋ ಆಗಾಗಲೇ ನಾನು ನನ್ನ ರೂಪವನ್ನು ರಚಿಸುತ್ತೇನೆ. ಅರ್ಥಾತ್ ಸಾಕಾರ ರೂಪದಿಂದ ಜನರ ಮುಂದೆ ಪ್ರಕಟವಾಗುತ್ತೇನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾವಾಗ ಧರ್ಮವು ಅಧೋಗತಿಗೆ ಇಳಿಯುತ್ತದೋ ನಾನು ನನಗಾಗಿ ಒಂದು ದೇಹವನ್ನು ಸೃಷ್ಟಿಸಿಕೊಳ್ಳುತ್ತೇನೆ ಎಂದು ಪರಮಾತ್ಮನು ಹೇಳುತ್ತಾನೆ. ಧರ್ಮ ಎಂಬ ಶಬ್ದವನ್ನು ಈ ಹಿಂದೆಯೇ ಸಾಕಷ್ಟು ವಿವರಿಸಿದ್ದೇನೆ. ಧರ್ಮವನ್ನು ಜನರು ಪಾಲಿಸದಿದ್ದರೆ ಅಧರ್ಮವು ಹೆಚ್ಚಾಗಿ ಜನರು ಹಾಳಾಗುತ್ತಾರೆ. ಆವಾಗ ಸನ್ಮಾರ್ಗದಲ್ಲಿ ನಡೆಯುವ ಕೆಲವೇ ಬುದ್ಧಿವಂತ ಸಾಮಾಜಿಕ ಪ್ರಜೆಗಳಿಗೂ ಗೌರವಯುತವಾದ ಬಾಳ್ವೆ ಮಾಡಲು ಅವಕಾಶ ಸಿಗದು. ಇತಿಹಾಸದ ಅಂತಹ ಕರಾಳ ಸಮಯದಲ್ಲಿ ಯಾರೋ ಶ್ರೇಷ್ಠ ಪುರುಷನೊಬ್ಬನು ಜನಿಸಿ ಬದುಕಿನ ಮೌಲ್ಯವನ್ನು ಮತ್ತು ಅದರ ನೈತಿಕ ಮೌಲ್ಯಗಳನ್ನು ಎತ್ತಿ ಹಿಡಿದು ಇಡೀ ಸಮಾಜವನ್ನು ರಕ್ಷಿಸುತ್ತಾನೆ. ಹೀಗೆ ಧರ್ಮವನ್ನು ಎತ್ತಿ ಹಿಡಿಯುವ ಮೂಲಕ ಶಿಷ್ಟರ ರಕ್ಷಣೆ ಮತ್ತು ದುಷ್ಟರ ನಾಶ ಎರಡೂ ಆಗಿಬಿಡುತ್ತದೆ. ಈ ಉದ್ದೇಶದಿಂದಲೇ ಭಗವಂತನು ಆಗಿಂದಾಗ್ಗೆ ಜನ್ಮ ತಾಳುವುದು. ಜಮೀನ್ದಾರನೊಬ್ಬ ರಬ್ಬರಿನ ಬೂಟುಗಳನ್ನು ಧರಿಸಿ ತನ್ನ ತೋಟದಲ್ಲೆಲ್ಲ ಓಡಾಡಿ ಕೆಲವು ಸಸಿಗಳನ್ನು ರಕ್ಷಿಸುವ ಮತ್ತು ಕಳೆಗಳನ್ನು ಕೀಳುವ ಸಲಹೆಗಳನ್ನು ಹೇಗೆ ಕೊಡುತ್ತಾನೋ ಹಾಗೆ ಭಗವಂತನು ಆಗಾಗ್ಗೆ ಮಾಡುತ್ತಾನೆ. ಮಾಲೀಕನು ಉರಿ ಬಿಸಿಲಿನಲ್ಲೂ ಕೆಲಸ ನಡೆಯುವ ಸ್ಥಳದಲ್ಲಿದ್ದು ತನ್ನ ಕೆಲಸಗಾರರ ನಡುವೆ ಇದ್ದರೂ ಆ ಭೂಮಿಯ ಆ ಸ್ವತ್ತಿನ ಮಾಲೀಕ ತಾನು ಎಂಬುದನ್ನು ಮರೆಯದೇ ಇರುತ್ತಾನೆ. ಅಂತೆಯೇ ಬಹುರೂಪ ಪ್ರಪಂಚದ ಅಧಿಷ್ಠಾನನಾದ ಭಗವಂತನು ಮಾನವ ರೂಪದಲ್ಲಿ ಬಂದು ಎಲ್ಲ ಜನರ ನಡುವೆ ಇದ್ದು ಅವರಿಗೆ ಮಾರ್ಗದರ್ಶಕನಾಗಿ ಬಾಳುತ್ತಾನೆ. ಭಗವಂತನು ಧರೆಗಿಳಿಯುತ್ತಾನೆ ಎನ್ನುವಾಗ ಅವನು ನಮ್ಮಂತೆ ಇರುವುದಿಲ್ಲ.
ಅವನು ತನ್ನ ಸರ್ವ ಸ್ವಾಮ್ಯವನ್ನೂ ತನ್ನಲ್ಲೇ ಇಟ್ಟುಕೊಂಡಿರುತ್ತಾನೆ. ತಾನು ಸರ್ವತಂತ್ರ ಸ್ವತಂತ್ರನಾಗಿದ್ದು ಮಾನವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ.